ಹಂಡ್ರೆಡ್ ಪರ್ಸೆಂಟ್ ನಿಜ ನಾವು ಅಷ್ಟೇ ಅವರನ್ನ ಜೊತೆ ಗುಡ್ಸ್ಕೊಂಡು ಅವ್ರಿಗೆ ಯಾವ್ದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಲಿ ಕೆಲಸ ನಾನು ಬಂತು ಒಂದ್ ಎರಡು ಮೂರು ದಿವಸ ಓಡಾಡಿ ಸ್ವಲ್ಪ ಅಲ್ಲಿಗಳ ಕಡೆ ಓಡಾಡುವ ಎರಡು ದಿವಸ ಮೂರ್ ದಿವಸ ಓಡಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ ಕ್ಯಾಂಡಿಡೇಟ್ ಹದಿನಾರಾಯಣ್ ಗೆಲ್ತಾ ಇದ್ರು ನನಗಲ್ಲಿ ಹೊಸ ಇದಾಗಿರೋದ್ರಿಂದ ನಾನು ಹೊಸದ್ರ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ ನೋಡಕ್ಕಾಗಿಲ್ಲ ಅದು ಕರೆಕ್ಟ್ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನಿಜನೆ ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀನಿ ನನ್ನ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ನಾನು ವಿಶ್ವಾಸಕ್ತಗೊಂಡ ಖಂಡಿತವಾಗ್ಲೂ ಯಾರೇ ಆಗಲಿ ಇವಾಗ ನೋಡಿ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ ತಾಲೂಕ್ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಪಿ ಎಲ್ ಡಿ ಬ್ಯಾಂಕ್ ಆಗಲಿ ಎ ಪಿ ಎಂ ಸಿ ಎ ಪಿ ಎಸ್ ಎಂ ಸಿ ಯಾರಾದರೂ ಸಂಸದರಾದರೂ ಶಾಸಕರಾದ್ರೂ ಎಮ್ ಎಲ್ ಸಿ ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋದಾಗೆ ಅದೇನಾದ್ರು ಒಂದು ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಆಗುತ್ತೆ ಅದರಿಂದ ಇವಾಗ ಅವ್ರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ನಾವು ಅಷ್ಟೇ ಅವರನ್ನ ಜೊತೆ ಗುಡಿಸಿಕೊಂಡು ಅವ್ರಿಗೆ ಯಾವುದೇ ಇದ್ರು ನಾವು ಮಾಹಿತಿ ಕೊಟ್ಟು ಅವ್ರಿಗೂ ಹೇಳಿ ನಾವೆಲ್ಲ ಜೊತೆಯಲ್ಲಿ ನಿಂತು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು ಅದೇನೋ ಡೌಟ್ ಏನಿಲ್ಲ ಅವ್ರು ಹೇಳಿರೋದು ನಿಜ ಅದಕ್ಕೆ ನನ್ನ ಸಪೋರ್ಟು ಇದೆ ನನ್ನ ಸಮ್ಮತನೂ ಇದೆ ಅದಕ್ಕೆ ಜಿಲ್ಲೆ ಅಭಿವೃದ್ಧಿಗೆ ಖಂಡಿತವಾಗ್ಲೂ ಜಿಲ್ಲೆ ಅಭಿವೃದ್ಧಿಗೆ ನಮಗೂ ಅವ್ರ ಸಹಕಾರ ಇರಲಿ ನಾವು ಅವ್ರಿಗೆ ಸಹಕರಿಸ್ತೀವಿ ಯಾರು ಅಭಿವೃದ್ಧಿನಲ್ಲಿ ಯಾಕೆ ಎಲೆಕ್ಷನ್ ಟೈಮಲ್ಲಿ ಮಾಡ್ಕೊಳ್ಳೋಣ ಏನೋ ಎಲೆಕ್ಷನ್ ಮಾಡ್ಕೊಳ್ಳೋಣ ಎಲೆಕ್ಷನ್ ಆದ್ಮೇಲೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಹೋದ್ರೆ ಸರ್ ಅವ್ರು